ಹಾಯ್ ನಾ ನಿಮ್ಮ ವಿರಾಟ್ ಈಗ ನಿಮ್ಮೆಲ್ಲರಿಗೂ ಒಂದು ಸರ್ಪ್ರೈಸ್ ಕದಿದೆ ನನ್ಗೂ ಸರ್ಪ್ರೈಸ್ ಯಾಕಂತಂದ್ರೆ ಕರ್ನಾಟಕದಲ್ಲಿರೋ ಮನೆ ಮಾತಾಗಿರೋ ಒಬ್ಬರು ಸ್ಪೆಷಲ್ ವ್ಯಕ್ತಿ ಜೊತೆ ಇದಾರೆ ಅವರು ಆಕ್ಟರ್ ಕೂಡ ಹೌದು ಹಾಗೂ ಡೈರೆಕ್ಟರ್ ಕೂಡ ಹೌದು ಇವತ್ತಿಗೆ ಚಿಕ್ಕವರಿಂದ ದೊಡ್ಡವರಿಗೂ ಎಕ್ಸ್ಪೆಕ್ಟೇಷನ್ ಕ್ರಿಯೇಟ್ ಮಾಡಿರೋ ನಮ್ಮೆಲ್ಲರ ಪ್ರೀತಿಯ ಹಿಂದಿನ ಭೀಮಾ ದುನಿಯಾ ವಿಜಯ್ ಸರ್ ನನ್ನ ಜೊತೆ ಇದಾರೆ ಥ್ಯಾಂಕ್ ಯು ಸೋ ಮಚ್ ಸರ್ ನಿಮ್ಮನ್ನ ಮೀಟ್ ಮಾಡೋದಕ್ಕೆ ಅವಕಾಶ ವೆರಿ ಮಚ್ ದಿನಕರ ತುಗ್ದಿ ಪೋರ್ ನಿರ್ದೇಶನದ ರಾಯಲ್ ಚಿತ್ರದಲ್ಲಿ ನಟಿಸುತ್ತಿರುವ ವಿರಾಟ್ ಇವತ್ತು ನಮ್ಮ ಮನೆಯಲ್ಲಿ ಭೀಮಾ ಸಿನಿಮಾದ ಪ್ರಮೋಷನ್ ಮಾಡೋದಕ್ಕೆ ನಾನು ಕೂಡ ಬರ್ತೀನಿ ಸರ್ ಅಂತ ನನಗೆ ಸಹಾಯ ಮಾಡೋಕ್ಕೆ ಬಂದಿರುವಂಥ ದಿನಕರ್ ತುಂಬುದ್ದಿ ಪೋರ್ ಆಗ್ಬೋದು ಜಯಣ್ಣ ಫಿಲಮ್ಸ್ ಆಗ್ಬೋದು ಮತ್ತು ನೀನು ಕೂಡ ಆಗ್ಬೋದು ವಿರಾಟ್ ಆಗ್ಬೋದು ಈ ಒಂದು ಒಳ್ಳೆ ಬೆಳವಣಿಗೆ ಇದೆಯಲ್ಲ ಇದಾದಾಗಲೇ ನಾವೆಲ್ಲ ಚೆನ್ನಾಗಿರೋದು ಅಂದರೆ ಲೈಕ್ ನನ್ನ ಸಿನಿಮಾನ ನೀವು ಬಂದು ಪ್ರಮೋಟ್ ಮಾಡೋದು ನಿಮ್ಮ ಸಿನಿಮಾನ ನಾನು ಬಂದು ಪ್ರಮೋಟ್ ಮಾಡೋದು ಇಲ್ಲಾದಾಗ ಒಂದು ಹೆಲ್ ಹೆಲ್ದಿ ಮೈಂಡ್ ಅನ್ಸುತ್ತೆ ನಾನು ಯಾವಾಗಲೂ ಅವರಲ್ಲಿ ಆ ಶ ಆ ಒಂದು ಆ ಒಂದು ಆ ಒಂದು ಇನ್ನೋಸೆನ್ಸು ಮತ್ತೆ ಅವರಲ್ಲಿ ಒಂದು ಒಳ್ಳೆತನ ಯಾವಾಗಲೂ ಗಮನಿಸ್ತೀವಿ ನಾವು ತುಂಬ ಸಹಿ ಸೇರೋಲ್ಲ ಸೇರಿದಾಗೆಲ್ಲ ಒಬ್ರಿಗೊಬ್ಬರಿಗೆ ಅಂಟ್ಕೊಂಡಿರ್ತೀವಿ ಅಂದರೆ ನಾನು ಏನು ಆತನಿಂದ ಬಯಸಿರಲ್ಲ ಅವ್ರನ್ನ ಹತ್ರ ಏನು ಬಯಸೋದಿಲ್ಲ ಆ ಬಯಸದೇ ಇದ್ದಾಗಲೇ ಅದು ಸಂಬಂಧಗಳು ತುಂಬ ಚೆನ್ನಾಗಿರುತ್ತೆ ಒನ್ ಆಫ್ ದ ರಾಯಲ್ ಅಂತಲೇ ಹೇಳ್ಬೋದು ಒನ್ ಆಫ್ ದ ರಾಯಲ್ ಒನ್ ಆಫ್ ದ ಒನ್ ಆಫ್ ದ ಲಾಯಲ್ ರಾಯಲ್ ಒನ್ ಆಫ್ ದ ಪ್ಯೂರೆಸ್ಟ್ ಹಾರ್ಟ್ ವಂಡರ್ಫುಲ್ ಸೋಲ್ ಅಂತ ಹೇಳ್ಬೋದು ಆ ಒಬ್ಬ ಮನುಷ್ಯ ನಮಗೆ ದಿನಕರ್ ದೀಪ ಅವರು ಮೊನ್ನೆನೂ ಅದೇ ಅಂದರೆ ಸರ್ ನೀವು ಬರಬೇಕು ನೀವು ಬನ್ನಿ ಯಾಕೆ ಇದು ತುಂಬ ಒಳ್ಳೆ ಬೆಳವಣಿಗೆ ನಮ್ಮ ಸಿನಿಮಾ ರಿಲೀಸ್ ಆಗೋವಾಗ ತಾವು ಮಾತಾಡೋದು ತಾವು ಮಾತಾಡೋವಾಗ ನಾನು ನಿಮ್ಮ ಸಿನ್ಮಾ ಬಗ್ಗೆ ಮಾತಾಡೋದು ಇಲ್ಲಿ ಅಗೇನ್ ಎವ್ರಿಥಿಂಗ್ ಇಸ್ ತುಂಬ ಚೆನ್ನಾಗಿ ಬೆಳವಣಿಗೆ ಆಗ್ತಿರೋ ಒಂದು ಲಕ್ಷಣ ನನಗೆ ಕಾಣಿಸ್ತಾ ಇದೆ ಭೀಮಾ ಸಿನಿಮಾದಿಂದ ಮೊನ್ನೆ ನಾನು ಗಣೇಶ್ ಮಾತಾಡಿದ್ವಿ ಹೀಗೆ ಅಗೇನ್ ರಾಯಲ್ ಅಂತ ಬಂದಿದೆ ಎಸ್ ಈ ಬೆಳವಣಿಗೆನೇ ನಮ್ಮ ಕನ್ನಡ ಇಂಡಸ್ಟ್ರಿ ದೊಡ್ಡ ಮಟ್ಟಕ್ಕೆ ತೊಗೊಂಡು ಹೋಗೋದು ನಾನು ಕೇಳ್ಪಟ್ಟಂಗೆ ರಾಯಲ್ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ ನನಗದೇ ಈಗ ಡೈರೆಕ್ಟರ್ ಅಂತ ಇದ್ದರು ಕ್ಯಾಲ್ಕುಲೇಷನ್ಸ್ ನೋಡಿ ಎಷ್ಟು ಮುದ್ದಾಗಿದೆ ಚರಣ್ ಅಲ್ಲಿ ಮ್ಯೂಸಿಕ್ ಡೈರೆಕ್ಟ್ರು ಇಲ್ಲೂ ನಮಗೆ ಮ್ಯೂಸಿಕ್ ಡೈರೆಕ್ಟ್ರು ಸಂಜನಾ ಅಲ್ಲೂ ಹೀರೋಯಿನ್ನು ಇಲ್ಲೂ ಕೂಡ ನಮಗೆ ಹೀರೋಯಿನ್ನು ಮತ್ತು ನೀವು ಮಾತ್ರ ಕರಿಯಾ ಸರ್ ಮಾತ್ರ ನೀರೋ ಮಾತ್ರ ಬೆಳಿಗ್ಗೆ ಇದಾರೆ ಅಲ್ಲ ಹಂಗೆ ಬೆಳ್ಳಿಗಿದ್ದಾರೆ ಸರ್ ಅವಾಗ ನಾನು ಹೇಳಿದೆವು ಅದಕ್ಕೆ ನೀವು ರಾಯಲ್ ಅಂತ ಇಟ್ಟಿದ್ದೀರಾ ಇಲ್ಲ ಸರ್ ನಾನಾದ್ರೆ ನೀವು ಲಾಯಲ್ ಅಂತ ಇಡ್ತಾ ಇದ್ರಿ ನಾನು ಅವತ್ತೇ ಹೇಳಿದ್ದೀನಿ ಕಪ್ಪಗಿರೋರೆಲ್ಲ ಕಳ್ಳರಲ್ಲ ಅಂತ ಹೇಳಿದ್ರೆ ಬೇರೆ ಕೇಳಲಿಲ್ಲ ಇವತ್ತು ಆಕ್ಚುಲಿ ನೀವು ನಮ್ಮನ್ನ ಮೂವಿ ಪ್ರಮೋಟ್ ಮಾಡೋದಕ್ಕೆ ಪರ್ಮಿಷನ್ ನಮ್ ಬಿಗ್ ಥಿಂಗ್ ಸರ್ ಆಗಿ ನಿಮ್ಮನ್ನ ನೋಡ್ತಾ ಲೈಕ್ ನಾವ್ ಇಂಡಸ್ಟ್ರಿಗೆ ಹೆಜ್ಜೆ ಇಟ್ಕೊಂಡು ಬಂದಿದ್ದೀವಿ ನೀವು ನಡೆದಿರೋ ನಡೆದಿರೋದಿನ್ಸ್ ಮೂಲಕ ನಿಮ್ ಸಿಮಾಗಳ ನೋಡ್ಕೊಂಡು ಬೆಳೆದಿದೀವಿ ನೀವು ಆಕ್ಟರ್ ಇಂದ ಡಿರೆಕ್ಟರ್ ಆಗಿದ್ದು ಲೈಕ್ ಒಂದು ಬಿಗ್ ಜಂಪ್ ಸರ್ ಅಂದ್ರೆ ಸಲಗಾ ಬಂದಿದ್ದು ಅಂಡ್ಸೆಂಟ್ಲಿ ಸಲಗಾ ಆಲ್ಸೋ ಕೋವಿಡ್ ಆದ್ಮೇಲೆ ಫಸ್ಟ್ ಸಿನಿಮಾ ಬ್ಲಾಕ್ ಬಸ್ ಅಲ್ಲಿ ಇವಾಗ ಸೇಮ್ ಸಿನಾರಿಯೋ ಮತ್ತೆ ಬಂದಿದೆ ಸರ್ ಹಂಡ್ರೆಡ್ ಪರ್ಸೆಂಟ್ ಭೀಮಾ ಅದಕ್ಕಿಂತ ದೊಡ್ಡ ಬ್ಲಾಕ್ ಬಸ್ ಹಿಟ್ ಆಗಿದೆ ಸರ್ ಸೈಕ್ ಸಾಂಗ್ ಆಗಿರ್ಬೋದು ಟೋನ್ ಡ್ರೈವ್ ಸಾಂಗ್ ಆಗಿರ್ಬೋದು ತುಂಬಾ ಹಿಟ್ ಆಗಿದೆ ಸರ್ ಥ್ಯಾಂಕ್ ಯು ನನಗೆ ದಿಸ್ ಇಸ್ ವಾಟ್ ಅಗೇನ್ ವೆರಿ ಬಿಗ್ ರೆಸ್ಪಾನ್ಸಿಬಿಲಿಟಿ ಇದು ನಾನಿದೆ ಜಯಣ್ಣಂಗ ಇದೇ ಮಾತಂದ್ರು ರೀ ಜಯಣ್ಣ ಬಿಡ್ರಿ ನಂದೇನೋ ಹೊಟ್ಟೆ ನಾನು ಸಿನಿಮಾ ಮಾಡ್ಕೊತೀನಿ ಅದನ್ನ ರೀ ತಂದೆಲ್ಲ ನನ್ನ ತಲೆ ಹಾಕ್ತಾ ಇದ್ದೀರಾ ಕೋವಿಡ್ ಆದಾಗಲೂ ಹಿಂಗೆ ಆಯ್ತು ಇಲ್ಲ ನೀನು ತಡ್ಕೊಳೋ ಶಕ್ತಿ ಇಲ್ಲ ನಾನು ನಂದೇನೋ ಹೊಟ್ಟೆ ಪಾಡೋ ಏನೋ ಕೆಲಸ ಮಾಡ್ಕೋತೀನಿ ಹೋಗ್ತೀನಿ ಈಗ ನೋಡಿ ಈಗ ಇದು ತಂದ್ಬಿಟ್ಟು ಎಲ್ಲ ನೀನು ನಿಮ್ಮ ಬಾ ಅಪ್ಪಾಜಿ ನಾವೆಲ್ಲ ಬರ್ತೀವಿ ಅಂತ ಅವ್ರ ಸೀನ್ ಅವೆಲ್ಲ ಒಂದೇ ರಂಗನ ನಂಬ್ಕೊಂಡು ಅನ್ನ ತಿಂತಿರೋರು ಯಾವ ಸಿನ್ಮಾ ನನ್ನ ಸಿನಿಮಾನೇ ಅಂತಲ್ಲಪ್ಪ ನಿನ್ನ ಸಿನಿಮಾದ್ರು ಸರಿ ಒಂದು ಬ್ಲಾಕ್ ಬಸ್ಟರ್ ಆಗಿ ಎಲ್ರಿಗೂ ಓಪನ್ ಆಗ್ತಿದ್ರೆ ಎಲ್ಲ ಕಲಾವಿದರಿಗೂ ಚೆನ್ನಾಗಿರುತ್ತೆ ನೀವು ಇಂಡಸ್ಟ್ರಿಗೆ ಬಂದಾಗ ನಿಮಗೆ ಮರೆಯೋಕ್ಕಾಗದಿರೋ ಒಂದು ಅವಮಾನ ಆ್ಯಂಡ್ ಅಲ್ಲಿ ಇಲ್ಲಿ ನೆನಪಲ್ಲಿ ಇಟ್ಕೊಂಡಿರೋ ಒಂದು ಅನುಮಾನ ಪಟ್ಟಿರೋದು ನಿಮ್ಮ அது பிரதி நேர்த்தாக்ரெமாரி சுமார் இன்டர்வியூ நம்ம துபா காரதே நா அனப்ப அவமான அனுமான சன்மான அது நாட்டத கியூப் அது நாட்டு அது எவ்ரி டே ஆக்டெல்லாம் மாதாட்னி நோடி டேஷ் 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 அந்த அது அவமான ಇನ್ಯಾರೋ ಒಬ್ರು ಅಲ್ಲಿ ಹೊದಿರ್ತಾರೆ ಅದು ಸನ್ಮಾನನೇ ಇನ್ಯಾರೋ ಒಬ್ರು ಹಿಂಗಿರ್ಬೋದಲ್ವ ಅಂತಾರೆ ನಾನು ಇಲ್ಲಮ್ಮ ಯಾಕಂದ್ರೆ ನಮ್ಗೆ ಮುಗಿಸಿದ್ದು ಮನುಷ್ಯರು ಅಲ್ವಾ ಸೊಂಗಾಗಿ ಮನುಷ್ಯರ ತರ ಇರೋದು ಹೇಳ್ಕೊಟ್ಟಿದ್ದಾರೆ ಅಷ್ಟೇ ನಾವೆಲ್ಲರೂ ಬಿ ಸೀರಿಯಸ್ ನಿಮ್ಮ ಕೆಲಸ ಒಂದು ಬಿಟ್ಟರೆ ನಿಮ್ಮ ಫೋಕಸ್ ಒಂದಿದ್ರೆ ನೀವು ಅಂದ್ಕೊಂಡಿರೋ ಗುರಿ ಮೇಲೆ ಮಾತ್ರ ಗಮನ ಇದ್ರೆ ಮಿಕ್ಕಿದ್ಯಾವುದನ್ನು ಯೋಚನೆ ಮಾಡಬೇಡಿ

ಸೊ ಅದ್ರಲ್ಲಿ ಹೌದು ಈಗ ನಮ್ಮ ಕೋಚ್ ಅವರು ಸಜೆಸ್ಟ್ ಮಾಡಿದ್ದಾರೆ ವಾಕ್ ಮಾಡಿ ಚೆನ್ನಾಗಿ ನಂಜನಗೂಡವರು ನೆಕ್ಸ್ಟ್ ತಿರ್ಗಾ ಹೋಗ್ತೀನಿ ಈಗ ಮಾದೇಶ್ವರ ಬೆಟ್ಟಕ್ಕೆ ಹೋಗ್ಬೇಕು ಮಾದೇಶ್ವರ ಬೆಟ್ಟಕ್ಕೆ ಹೋಗ್ತೀನಿ ಹೋಗ್ಬೇಕು ಅಂತ ಆಸೆ ಹೋಗ್ತೀನಿ ಹೋದಾಗ ಫೋರ್ ಫೋರ್ ಅಂಡ್ ಹಾಫ್ ಡೇಸ್ ಫೈವ್ ಡೇಸ್ ಆಯ್ತು

ಐ ಡೋಂಟ್ ನೋ ನನಗೆ ಗೊತ್ತಿಲ್ಲ ಮಾ ನೀನು ನಮಗೆ ಗೊತ್ತು ನಿಮ್ಮ ಅಮ್ಮ ಮತ್ತೆ ನಿಮ್ಮ ಅಭಿಮಾನಿ ಸೊ ಇಲ್ಲಿ ನೋಡಿ ಹೌದು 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 ಎಷ್ಟು ಚೆನ್ನಾಗಿ ಅಭಿಮಾನಿಗಳಿಗೋಸ್ಕರ ಲೈಕ್ ಅವರ ಅಮ್ಮ ಹೌದು ಹೌದು ಅದು ಅದು ಮಾಮೂಲಿ ಮಾಡು ಸೊ ಪ್ರತಿಯೊಬ್ಬರು ಮಕ್ಕಳನ್ನ ಚೆನ್ನಾಗಿ ನೋಡ್ಕೊ ರಾಯಲ್ ಆಗಿ ನೋಡ್ಕೋಬೇಕು ಚೆನ್ನಾಗಿ ನೋಡ್ಕೋಬೇಕು ಅಂತ ಅಪ್ಪ ಇಷ್ಟ ಪಡ್ತಾರೆ ಬಟ್ ನಾವು ತುಂಬಾ ನೋಡಿದೀವಿ ಸರ್ ನೀವು ನಿಮ್ಮ ಅಪ್ಪ ಅಮ್ಮನಿಗೆ ಅವ್ರಿಗೆ ಇರೋ ಕೊನೆವರೆಗೂ ತುಂಬಾ ಪ್ರೀತಿಯಿಂದ ರಾಯಲ್ ಆಗಿ ಅವ್ರು ಅಂದ್ರೆ ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ವಿ ಸರ್ ಇಟ್ಸ್ ಸಚ್ ಅ ಬಿಗ್ ಇನ್ಸ್ಪಿರೇಷನ್ ಕೂಡ ಕೇಳ್ದಂಗೆ ಪ್ರಿನ್ಸ್ಟರ್ಸ್ಗೆ ನಾವು ಏನು ಅಚೀವ್ ಮಾಡಬೇಕು ಅನ್ಕೊಂಡಿದೀವಿ ಏನ್ ಸೀಕ್ರೆಟ್ ಹೋದ್ರೆ ಅಪ್ಪ ಅಮ್ಮನ ನೋಡ್ಕೊಳ್ಳೋದು ಒಂದು ಸೀಕ್ರೆಟ್ ಚೆನ್ನಾಗ್ ನೋಡ್ಕೋಬೇಕು ಅವ್ರನ್ನ ಆ್ಯಂಡ್ ನನ್ನ ನೆಕ್ಸ್ಟ್ ಸಿನ್ಮಾ ನನ್ನ ಮಗಳು ಮೋನಿಕಾ ಸರ್ ಮೇಡಮ್ ಒಳ್ಳೇದಾಗಲಿ ಸುರಿ ನಾನು ಮಾತಾಡ್ತಾ ಇದ್ವಿ ಕಥೆನೂ ಕೇಳಿದೆ ತುಂಬ ಚೆನ್ನಾಗಿದೆ ಅಗಿನ್ ಜಯನ ಕಮೆಂಟ್ಸಲ್ಲಿ ಅವಾಗ ನಾನು ಕೇಳಿದೆ ಸೂರಿ ಅಂದ ಈಗ ವಿರಾಕ್ಟ್ ಮಾಡ್ತಾರೆ ಕಣೋ ಅಂತ ನಾನು ಆ ಹುಡುಗನ ಬಗ್ಗೆ ಕೇಳಿದ್ದೆ ತುಂಬ ಒಳ್ಳೆ ಹುಡುಗ ಸೊ ಸೊ ಪ್ರಿವಿಲೇಕ್ಸ್ ಅಂತ ನಿಮ್ಮ ಜೊತೆ ಮಾತಾಡೋದಕ್ಕೆ ನಿಮ್ಮ ಎಕ್ಸ್ಪೀರಿಯನ್ಸ್ ಎಲ್ಲ ಶೇರ್ ಮಾಡ್ಕೊತಾ ಇದ್ರು ಆ್ಯಂಡ್ ಈ ಸೂರಿ ಸರ್ ಜೊತೆ ನೀವು ಡೆಬ್ಯೂ ಮಾಡಿರೋದು ಸೂರಿ ಸರ್ ಜೊತೆ ಸೂರಿ ಅಂಡ್ ಸೂರಿ ನಾಟ್ ಅಂದರೆ ಫ್ಯಾಷನ್ ಮತ್ತು ತನ್ನ ತನ್ನ ಅಂದ್ರೆನು ಬಯಸ್ಕೊಳ್ಳೋದಿಲ್ಲ ತುಂಬ ನಾನು ಇಂಥದಕ್ಕೇನು ಹೆಜ್ಜೆ ಇರ್ತೀನಿ ನನಗೆ ಕಾಪಾಡಪ್ಪ ಅಂತ ಬಯಸ್ಕೊಂಡು ಬಂದೆ ಗೊತ್ತಾಗಲ್ಲ ಸಿನಿಮಾಗಳು ಮಾಡೋದಲ್ಲ ಎರಡು ದಿನ ನಾನ್ವೆಜ್ಗಳು ಬಿಟ್ಟಿದ್ದಾರೆ ಅಂದರೆ ಅದೊಂದು ತ್ಯಾಗ ಮಾಡಿ ಒಂದು ಪಡ್ಕೊಳ್ಳೋದು ನಾನು ಯಾವಾಗಲೂ ನೋಡ್ತೀನಿ ಅದನ್ನು ಸೊ ನಮಗೆ ತುಂಬಾ ಒಳ್ಳೆ ಕೈಸನ್ಸನ್ ಎಲ್ಲರೂ ಒತ್ತಾ ಮಾಡಿದ್ದಾರೆ ನಿಮ್ಗೆ ಥ್ರಿಲ್ಲ ಆಗೋ ತರ ಒಂದು ಸೆಗ್ಮೆಂಟ್ ರೆಡಿ ಸೊ ನಿಮಗೆ ತುಂಬಾ ಇಷ್ಟ ಬೆಳಿಗ್ಗೆ ಒಂದು ಒಳ್ಳೆ ಒಳ್ಳೆ ಮುದ್ದೆ ಹಾಕ್ಬಿಟ್ರೆ ಸರ್ ತಮಿಳು ಸಾರಿದ್ರೆ ಮುದ್ದೆ ತಿಂದು ಒಂಚೂರು ರೈಸ್ ತಿನ್ಬಿಟ್ಟು ಕೆಲಸ ಮಾಡಬೇಕಲ್ಲ ಇದನ್ನ ತಿನ್ನೋದೇ ಇಲ್ಲ ಅಂದ್ರೆ ಸ್ವೀಟ್ ತಿನ್ನ

নি তিনোসর গে ফস্টার মন্ডি মানে এরকম কেক বুড়ো স্বীট இல்ல நம்ம ஸ்வீட்டு அது நம்ம அஸ்டேட் ராயல் சிம்ம தான் அர்ஜுன் ஜன்யாடி சார் இன்டர் நோட்

சார் அதкину நம்ம சேйда சார் அнде விஜய் ஆகின மாடர்ன் சினிமா அது இராஜு காண்டே இல்ல அத மாவுட்ல 라க்கி திசம்மா நீ வாடி மார்க்க கொண்டு வந்து ஸ்வீட் அಂದ್ರ பயங்க நிச்சு ஆயிற்று லைட்ட நீ என்ன ಹೇಳ್तिया அது கிரைய வா வச்சன இல்ல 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 இதுது பா பா நீ ಮಾಡಿದ மொத்த டোটাল சினிமா எஸ்ட் ஹீரோ அதுதே ಹೀರೋ ಅಲ್ಲದೆ ಐ ತಿಂಕ್ ಎಲ್ಲ ಕೌಂಟ್ ಮಾಡಿದ್ರಣ ಕೌಂಟ್ ಮಾಡಿದ್ರೆ ಐ ತಿಂಕ್ ಫಿಫ್ಟಿ ಫಾರ್ಟಿ ಫೈವ್ ಅಲ್ಲ ಫಾರ್ಟಿ ಸಿಕ್ಸ್ ಎಷ್ಟು ಹೇಳ್ತೀವಿ ಎಷ್ಟು ಹೇಳ್ತೀನಿ ನನಗೆ ಡೈರೆಕ್ಟ್ ಹೇಳ್ಕೊಟ್ಟಿದ್ರು ಸರ್ ಫಿಫ್ಟಿ ತ್ರೀ ಹೇಳಕ್ ಹೋಗ್ಬೇಡಿ ಆಯ್ತಾ ನೀವು ಮಾಡಿರೋದು ಫಿಫ್ಟಿ ತ್ರೀ ಅಂತ ಅವ್ರು ಕೇಳಿದ್ರು ಫಿಫ್ಟಿ ತ್ರೀ ಆ್ಯಕ್ಚುಲಿ ಫಿಫ್ಟಿ ತ್ರೀ ಫಿಫ್ಟಿ

ಇಲ್ಲ ಸುಮ್ಮನೆ ಗೊತ್ತಾಗ ಕ್ರಾಸ್ ಹಾಕೊಳ್ತೀನಿ ಇಲ್ಲೇ ಇಷ್ಟ ಕುತ್ಕೊಂಡ್ಬಿಡ್ತೀನಿ ತುಂಬ ಅದು ಪೂರಕ ಸುಮ್ಮನೆ ಹಿಂಗೆ ನಂಬಿ ನಿಮಗೆ ನಮಗೆ ಅವಾಗ ಸ್ಟಂಕ್ ಕಲೆ ಅವಾಗ ಈಗ್ಲಾದ್ರು ನಿಮಗೆ ಬೆಡ್ ಎಲ್ಲ ಹಾಕಿ ಬೀಳಿಸ್ತಾರೆ ಹಳೆ ಫೈಟರ್ಸ್ನ ಕೇಳೋ ಹಳೆ ಮಾಸ್ಟರ್ಗಳನ್ನ ಕೇಳೋ ರವಿ ವರ್ಮದ ಕೇಳಿ ವಿನೋದು ಬರೀ ಸೋರ್ ಬೆಳೆ ಮಾಡಬೇಕಾಗಿತ್ತು ಪ್ಯಾಡಿಂಗು ಅಂತ ಒಂದು ಪುಟ್ಟದಾಗಿ ಇಟ್ಕೊತಿದ್ವಿ ಅಷ್ಟೇ ಈ ಇಟ್ಕೊಂಡಿರ್ತಿದ್ವಿ ದಟ್ ಈಸ್ ಕಾಲ್ಡ್ ಫ್ರಂಟ್ ಕಟ್ ಹೊಡಿಯುತ್ತೆ ಸೊ ಎಲ್ಲ ಪೈಟ್ ಮಾಸ್ಟರ್ಸು ಅದನ್ನು ಕಂಪೋಸ್ ಮಾಡೋರು ಅವಾಗ ಅವತ್ತಿನ ಅದು ಆ ಫ್ರಂಟ್ ಕಟ್ ಹೊಡಿಯೋವಾಗ ಈಗ ನಿಂತು ಜಂಪ್ ಆಗಿ ಏರಲ್ ಆಗಿ ಹಂಗೆ ಬೀಳೋದು ಸಿ ಅವಾಗ ಪ್ರತಿ ಸರಿಯೂ ಎರಡು ಕಾಲನ್ನ ಭೂಮಿಗೆ ಕೊಟ್ಟು ಬೆನ್ನು ಕೊಡಬೇಕಾಗಿತ್ತು ಆಯ್ತಾ ಒಂದೊಂದು ಸರಿ ಗೊತ್ತಿಲ್ದಿರೋ ಕಾಲ್ ಆಗ್ತಿರ್ಲಿಲ್ಲ ಬೆನ್ನೇ ಬಿದ್ದೋಗಿಳು ಅಮ್ಮ ಜೀವ ಹೋಗಿ ಮಣ್ಣರು ಅದೆಲ್ಲ ಮಾಡಿ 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 ತುಂಬ ಡ್ಯಾಮೇಜ್ ನಾವು ಸುಮ್ಮ ಡ್ಯಾಮೇಜ್ ನಮ್ಗೆ ಇವಾಗಲೂ ಲಿಗುಮೆಂಟ್ ಸರಿ ಹೋಗಿಲ್ಲ ಲೆಫ್ಟ್ ಸೈಡು ಕೀಲ್ ಸರಿ ಹೋಗಿಲ್ಲ ಕತ್ತು ಇಂದು ಸರಿ ಹೋಗಿಲ್ಲ ಬೇರೆ ಫೈಟ್ ರೇಟ್ ಆಗಿದೆ ಫೈಟ್ ಮಾಡೋದಿಕ್ಕೆ ಇಷ್ಟ ಏನು ಮಾಡಿದ್ರಮ್ಮ ಅದು ಅಯ್ಯೋ ಅದಕ್ಕೆ ಕುದುರೆ ಇದ್ದಾಗ ನಾವೆಲ್ಲ ಮ್ಯಾಕ್ಸಿಮೆ ಲೀಟ್ ಓಡ್ತಾ ಇರ್ತೀವಿ ಅದು ಆಗ ಅದು ಹೋಗಲ್ಲ ನಮ್ಮನ್ನ ಬಿಟ್ಟು ಬಟ್ ನಮ್ಮಲ್ಲಿ ಆ ಲೆವೆಲ್ ಸ್ಟ್ರೆನ್ಸ್ ಎಲ್ಲ ಲೈಕ್ ನೀವಾಗಲಿ ಅಪ್ರುಸೋದಾಗ್ಲಿ ಲೈಕ್ ದರ್ಶನ್ ಸರ್ ಆಗಲಿ ಲೈಕ್ ಲೈಕ್ ಎಲ್ಲ ಸರ್ ಸರ್ ಫೈಟ್ ಎಕ್ಸ್ಪ್ರೆಷನ್ಸ್ ಕೊಡೋದು ನಿಮ್ಗೆ ಏನು ಭಯ ನೀವೆಲ್ಲ ಬಂದು ಅದು ಆಗಿ ಮಾಡ್ತೀವಿ ಜಾಸ್ತಿನೇ ನೀವು ಜಾಸ್ತಿನ ಮಾಡ್ಬಿಡ್ ಮಾಡೋ ಸಿನಿಮಾಗಳು ಎಷ್ಟು ಜೋಗಿ ಋಷಿ ರಾಕ್ಷಸ ಮತ್ತೆ ಜೋಗಿ ಋಷಿ ರಾಕ್ಷಸ ಇದಕ್ಕೆ ನೋಡಿ ಇಷ್ಟು ಕರೆಕ್ಟ್ ಆಗಿ ಆನ್ಸರ್ ಕೊಟ್ಟರು ಅಂದ್ರೆ ಗೊತ್ತಾಗುತ್ತೆ ದುನಿಯಾ ವಿಜಯ್ ಸರ್ ಶ್ರೀಮಾನ್ ಅವರ ಎಷ್ಟು ಇಷ್ಟಪಡ್ತಾರೆ ಅಂತ ನೀವು ಟೋಟಲ್ ಆಗಿ ಡಿಸ್ಟರ್ಬೆನ್ಸ್ ಎಷ್ಟು ಸಿನಿಮಾ ಮಾಡಿದ್ರು ಸರ್ ಯಾವ್ದಕ್ಕೂ ತಿನ್ ಕೂಡ ಹೇಳ್ತೀನಿ ತಿನ್ ನಾನು ಗೂಗಲ್ ಓಕೆ ನಮ್ಮ ರಾಯಲ್ ಟೀಮ್ ಇಂದ ಭೀಮಾ ಸಿನಿಮಾಗೆ ಆಲ್ ದ ವೆರಿ ಬೆಸ್ಟ್ ಆಗಸ್ಟ್ ನೈನ್ ರಿಲೀಸ್ ಆಗ್ತಾ ಇದೆ ಎಲ್ಲರೂ ಇಡೀ ಕರ್ನಾಟಕದ ಜನ ಸಿನಿಮಾನ ಪ್ರೋತ್ಸಾಹ ಮಾಡಿ ದೊಡ್ಡ ಸಕ್ಸಸ್ ಆಗಬೇಕು ನಮ್ಮ ಇಂಡಸ್ಟ್ರಿಗೆ ತುಂಬ ಅವಶ್ಯಕತೆ ಇದೆ ಈಗ ಸಕ್ಸಸ್ ಭೀಮಾ ಆಗಿದ್ದ ಕೂಡಲೇ ರಾಯಲ್ ಅಂತ ಒಂದು ಸಿನಿಮಾ ಬರ್ತಿದೆ ದಯಮಾಡಿ ಎಲ್ಲ ಬಂದು ಹೊಸಬರಿಗೆ ಪ್ರೋತ್ಸಾಹ ನೀಡಿ ಇಲ್ಲಿ ಹೊಸಬರನ್ನು ಕಿನ್ನ ಹೆಚ್ಚಾಗಿ ನಮ್ಮ ನಿರ್ದೇಶಕರು ನೀವೆಲ್ಲ ನಿಮಗೆಲ್ಲ ಗೊತ್ತಿರೋಂಗೆ ತುಂಬ ಟ್ಯಾಲೆಂಟೆಡು ಆಮೇಲೆ ಒಳ್ಳೆ ಸಿನಿಮಾನ ಕೊಡುವಂಥ ಗ್ಯಾರಂಟಿ ಪರ್ಸನ್ ಯಾವಾಗಲೂ ಅದೊಂದು ಮುಖ್ಯ ಆಗತ್ತೆ ಏನು ಅವರು ಅಂದರೆ ಗ್ಯಾರಂಟಿ ಪರ್ಸನ್ ಹಂಡ್ರೆಡ್ ಪರ್ಸೆಂಟ್ ಹಿಟ್ಟು ಕೊಡ್ತಾರೆ ಅನ್ನೋದು ಮತ್ತು ಆ್ಯಸ್ ಇಟ್ ಇಸ್ ವಿರಾಟ್ ಇದ್ದಾರೆ ಈಗಾಗಲೇ ಎರಡು ಮೂರು ಸಿನ್ಮಾ ಮಾಡಿರೋದು ಅದನ್ನೆಲ್ಲ ಮೀರಿ ಇಡೀ ಕರ್ನಾಟಕ ಜನತೆ ಇವತ್ತೇನು ನಮಗೆ ಏನು ರೆಸ್ಪಾನ್ಸ್ ತೋರಿಸ್ತಿದ್ದೀರಾ ಹಾಗೆ ಇದೇ ಸಿನ್ಮಾ ಕೂಡ ರೆಸ್ಪಾನ್ಸ್ ತೋರಿಸಿ ನಮ್ಮ ಇಡೀ ಕನ್ನಡ ಸಿನ್ಮಾನ ತಮ್ಮ ಎಗಲ ಮೇಲೆ ಹಾಕ್ತೀವಿ ದಯಮಾಡಿ ಅದನ್ನು ಕೈ ಹಿಡಿದು ನಡೆಸ್ಕೊಂಡು ಹೋಗ್ಬೇಕು ಅಂತ ನಾವೆಲ್ಲ ಕೇಳ್ಕೋತೀವಿ ಅಟ್ ದ ಸೇಮ್ ಟೈಮ್ ನಮ್ಮ ಸಪೋರ್ಟ್ ರಾಯಲ್ಗೆ ಯಾವತ್ತು ಇದೆ ಇದೆ ಅದು ರಾಯಲ್ ಆಗೇ ಇರುತ್ತೆ ಆಗಸ್ಟ್ ನೈನ್ ಭೀಮಾ ಬರ್ತದೆ ಮಿಸ್ ಮಾಡಬೇಕು